ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ. ಬಿಹಾರ ಚುನಾವಣೆಯ ನಂತರ ಜನರ ಚರ್ಚೆಯಲ್ಲಿರುವ ಹೆಸರು ಒಂದೇ, ಚಿರಾಗ್ ಪಾಸ್ವಾನ್. ಒಮ್ಮೆ ಕೇವಲ ಒಂದು ಸ್ಥಾನಕ್ಕೆ ಕುಸಿದಿದ್ದ ಪಕ್ಷ ಇಂದು ಎನ್ಡಿಎದ ಭರ್ಜರಿ ಗೆಲುವಿನ ಹಿಂದಿನ ಹೊಸ ಶಕ್ತಿ. ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಕಣಕ್ಕಿಳಿದು ಹತ್ತೊಂಬತ್ತು ಗೆಲುವುಗಳೊಂದಿಗೆ ಇತಿಹಾಸ ಬರೆದ ಯುವ ನಾಯಕ ಚಿರಾಗ್ ಪಾಸ್ವಾನ್. ಲೋಕ ಜನಶಕ್ತಿ ಪಕ್ಷ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ಒಂದು ಸ್ಥಾನಕ್ಕೆ ಸೀಮಿತವಾದ ಪಕ್ಷ. ಆದ್ರೆ ಈ ಬಾರಿ ಹತ್ತೊಂಬತ್ತು ಗೆಲುವುಗಳೊಂದಿಗೆ ರಾಜಕೀಯ ಪುನರ್ಜನ್ಮ ಪಡೆದಂತಾಗಿದೆ. ನಲವತ್ಮೂರು ವರ್ಷದ ಚಿರಾಗ್ ಪಾಸ್ವಾನ್ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಬಿಟ್ಟಿದ್ದ ರಾಜಕೀಯ ನೆಲವನ್ನ ಮತ್ತೆ ಕಟ್ಟಿಕೊಟ್ಟಿದ್ದಾರೆ. ಚಿರಾಗ್ ಅವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಒಮ್ಮೆ ಬಿಹಾರದ ಮಾಸಸ್ ಆಫ್ the mass ಎಂದೇ ಖ್ಯಾತರಾಗಿದ್ರು. ಎರಡು ಸಾವಿರದ ಐದರಲ್ಲಿ ಒಂದು ನೂರ ಎಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಇಪ್ಪತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿದ್ರು. ಆದ್ರೆ ಚಿರಾಗ್ ಕೇವಲ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಇಪ್ಪತ್ತಕ್ಕೆ ಹತ್ತಿರವಾದ ಗೆಲುವು ಸಾಧಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯು ಚಿರಾಗ್ಗೆ ಪಾಠ ಬೋಧಿಸಿತು. ಆ ವೇಳೆ ನಿತೀಶ್ ಕುಮಾರ್ ಅವರ ಜೆಡಿಯು ಜೊತೆಗಿನ ಮೈತ್ರಿ ಮುರಿದು ಏಕಾಂಗಿಯಾಗಿ ಸ್ಪರ್ಧಿಸಿದ್ದ ಅವರು ಕೇವಲ ಒಂದು ಸ್ಥಾನಕ್ಕೆ ಸೀಮಿತಗೊಂಡಿದ್ರು. ಮಾವ ಪಶುಪತಿ ಕುಮಾರ್ ಪಾರಸ್ ಬೇರೆ ದಾರಿ ಹಿಡಿದ್ರು. ಆಗ ರಾಜಕೀಯ ತಜ್ಞರು ಹೇಳಿದ್ದು ಚಿರಾಗ್ is finished ಅಂತ. ಆದ್ರೆ ಮೋದಿಯವರ ಹನುಮಂತ ಹಿಂಜರಿಯಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಮುನ್ನ ಚಿರಾಗ್ ಮೋದಿಯವರ ಹನುಮಾನ್ ಎಂದೇ ಘೋಷಿಸಿಕೊಂಡು ಮತ್ತೆ ಎನ್ಡಿಎ ಮೈತ್ರಿಗೆ ಮರಳಿದ್ರು. ಲೋಕಸಭೆಯಲ್ಲಿ ಐದಕ್ಕೂ ಐದು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿ ಪಾಸ್ವಾನ್ ಫ್ಯಾಕ್ಟರ್ is back ಎಂದು ತೋರಿಸಿದ್ರು. ಈಗ ಅದೇ ಅಲೆ ವಿಧಾನಸಭೆಯಲ್ಲೂ ಹೊಡೆದಿದೆ. ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ ಎಲ್ಜೆಪಿ ಹತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಅಂದ್ರೆ ಅರವತ್ತೈದು ಪ್ರತಿಶತಕ್ಕಿಂತ ಹೆಚ್ಚು ಯಶಸ್ಸು. ಇದು ಕೇವಲ ಗೆಲುವಲ್ಲ, ರಾಜಕೀಯ ರಿವೈವಲ್ ಸ್ಟೋರಿ ಆಗಿ ಹೊರಹೊಮ್ಮಿದೆ. ಈ ಮೈತ್ರಿ ಬಿಜೆಪಿಗೆ ಬಲ ನೀಡಿದ್ರು ಜೆಡಿಯುಗೆ ಜೀವದಾನ ಕೊಟ್ಟಂತಾಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಚಿರಾಗ್ನ ವಿರೋಧದಿಂದ ಜೆಡಿಯು ಮೂವತ್ನಾಲ್ಕು ಕ್ಷೇತ್ರ ಕಳೆದುಕೊಂಡಿತ್ತು. ಆದ್ರೆ ಈ ಬಾರಿ ಅವರ ಸಹಭಾಗಿತ್ವದಿಂದ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ನೇರ ಲಾಭವಾಗಿದೆ. ಇನ್ನು ಚಿರಾಗ್ ಪಾಸ್ವಾನ್ ಬಿಹಾರದ ರಾಜಕೀಯದಲ್ಲಿ ಹೊಸ ಮುಖವಲ್ಲ, ಹೊಸ ಪ್ರೇರಣೆ. ತಮ್ಮನ್ನು ಯುವ ಬಿಹಾರಿ ಎಂದು ಪರಿಚಯಿಸಿಕೊಂಡಿರುವ ಈ ನಾಯಕ ಯುವ ಮತದಾರರ ಹೃದಯ ಗೆದ್ದಿದ್ದಾರೆ. ಈ ಭರ್ಜರಿ ಗೆಲುವಿನ ನಂತರ ಚಿರಾಗ್ ಪಾಸ್ವಾನ್ ಬಿಹಾರದ Deputy CM ಆಗ್ತಾರಾ ಅನ್ನೋ ಹೊಸ ಚರ್ಚೆ ಶುರುವಾಗಿದೆ. ಏಕೆಂದ್ರೆ ಚಿರಾಗ್ ಈಗ ಮೈತ್ರಿಯ ಅಲ್ಪಸಂಖ್ಯಾತ ಮುಖವಲ್ಲ, ಮುಖ್ಯ ನಿರ್ಣಾಯಕ ಶಕ್ತಿ ಅನ್ನೋದು ಖಚಿತವಾಗಿದೆ.
ಎರಡು ಸಾವಿರದ ಇಪ್ಪತ್ತರ ಸೋಲು, ಎರಡು ಸಾವಿರದ ಇಪ್ಪತ್ನಾಲ್ಕರ ಪುನರ್ಜನ್ಮ, ಎರಡು ಸಾವಿರದ ಇಪ್ಪತ್ತೈದರ ಚಿರಾಗ್ ಅಲೆ. ಇದು ಬಿಹಾರದ ಹೊಸ ರಾಜಕೀಯ ಪೀಳಿಗೆಯ ಕಥೆ. ರಾಜಕೀಯದಲ್ಲಿ ಪಾಠ, ಪಥ ಮತ್ತು ಪಾಸ್ವಾನ್ ಇದೀಗ ಒಂದೇ ಸಾಲಿನಲ್ಲಿ ಬರೆಯಬೇಕಾದ ಹೆಸರು ಚಿರಾಗ್ ಪಾಸ್ವಾನ್. ಒಂದು ಸ್ಥಾನದಿಂದ ಹತ್ತೊಂಬತ್ತು ಗೆಲುವುಗಳ ಹಾದಿ. ಇದು ಕೇವಲ ರಾಜಕೀಯದ ರಿಟರ್ನ್ ಅಲ್ಲ, ವಿಶ್ವಾಸದ ರೀಕ್ಲೇಮ್. ಬಿಹಾರದಲ್ಲಿ ಚಿರಾಗ್ ಪಾಸ್ವಾನ್ ಹೊಸ ಯುಗದ ರಾಜಕೀಯ ಪ್ರತಿನಿಧಿ, ಯುವ ನಾಯಕ, ಧೈರ್ಯಶಾಲಿ ತಂತ್ರಜ್ಞ ಮತ್ತು ಇಂದಿನ ದಿನದ ನಿಜವಾದ ಗೇಮ್ ಚೇಂಜರ್ ಅಂದ್ರೆ ಅತಿಶಯೋಕ್ತಿಯೇನಲ್ಲ. ಎಸ್, ಇದಾಗಿತ್ತು ಈ ದಿನದ ವಿಶೇಷ. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.